ಎಲ್ಲರಿಗೂ ನಮಸ್ಕಾರ ನಮ್ಮ ಶಿರಾದ್ ತಾಲೂಕಿನ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾದಂತಹ ಸತ್ಯಪ್ರಕಾಶ್ ಅಣ್ಣವರು ನನ್ನೆ ಒಂದು ವಾಟ್ಸ್ಆಪ್ ಗ್ರೂಪ್ಗೆ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಪತ್ರವನ್ನು ಬರೆದು ಹಾಕಿದ್ರು ಆ ವಿಚಾರವಾಗಿ ಶಿರಾದ್ ತಾಲೂಕಿನ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಮೀಡಿಯಾದಲ್ಲಿ ವಿಡಿಯೋ ಪತ್ರ ಹರ್ದಾಡ್ತಾ ಇದೆ ಆ ವಿಚಾರವಾಗಿ ನನಗೆ ತುಂಬಾ ಕಾಲ್ಸ್ ಬರ್ತಿತ್ತು ಆ ಕ್ಲಾರಿಫಿಕೇಶನ್ ಗೋಸ್ಕರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಬೆಳಗ್ಗೆ ನಿಖಿಲ್ ಅವರು ಸತ್ಯಪ್ರಕಾಶ್ ಅಣ್ಣ ಕಾಲ್ ಮಾಡಿ ಸುಮಾರು ಮೂವತ್ತು ನಿಮಿಷಗಳ ಕಾಲ ಈ ವಿಚಾರವಾಗಿ ಡಿಸ್ಕಸ್ ಮಾಡಿದ್ದಾರೆ ಬ್ರದರ್ ಯಾವುದೇ ದುಡುಕಿ ನಿರ್ಧಾರ ತಗೋಬೇಡಿ ನಾವಿದ್ದೀವಿ ನಿಮ್ಮ ತೀರಾ ತಾಲೂಕಲ್ಲಿ ಜೆ ಡಿ ಎಸ್ ಪಕ್ಷ ಕಟ್ಟಿ ಬೆಳೆಸಂತಹ ಕುಟುಂಬ ನಿಮ್ದು ಏನೇ ಇದ್ರು ಕುಮಾರಣ್ಣ ಡಿಸ್ಕಸ್ ಮಾಡಿ ತಾಲೂಕಿನ ಎಲ್ಲ ಇಡೀ ಮುಖಂಡರನ್ನು ಕರೆದು ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಮತ್ತು ಇಪ್ಪತ್ತೆಂಟು ಬರ್ತಕ್ಕಂಥ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಶಿರಾ ತಾಲೂಕಲ್ಲಿ ಜೆ ಡಿ ಎಸ್ ಪಕ್ಷ ಅಧಿಕಾರಕ್ಕೆ ಬರೋದಂತೂ ಗ್ಯಾರಂಟಿ ಹಾಗಾಗಿ ತಾಲೂಕಿನ ಎಲ್ಲ ಕಾರ್ಯಕರ್ತರುಗಳು ಅಭಿ ಅಭಿಮಾನಿಗಳು ಯಾರು ಗೊಂದಲ ಕೀಡಾಕ್ಬೇಡಿ ಸ್ವಲ್ಪ ಅವರವರ ನಿಮ್ ನಿಮ್ಮ ಸಂಘಟನೆಯಲ್ಲಿ ತೊಡಗ್ರಿ ಏನೇ ಇದ್ರು ಕುಮಾರಣ್ಣರು ಮತ್ತೆ ದೇವೇಗೌಡರು ವರಿಷ್ಠರ ದೇವೇಗೌಡರು ಈ ವಿಚಾರವಾಗಿ ಬಗೆಹರಿಸ್ತಾರೆ ಏನೇ ಗೊಂದ ಇದ್ರು ಯಾವುದೇ ಗೊಂದ ಕೀಡಾಕ್ಬೇಡಿ ನಿಮ್ ನಿಮ್ಮ ಒಂದು ಏನು ಸಂಘಟನೆಯಲ್ಲಿ ಏನ್ ತೊಡಗಿದ್ದಾರೆ ಎಲ್ಲ ಮುಖಂಡರು ಕೂಡ ತಾಲೂಕಲ್ಲಿ ಅವರವರ ಶಕ್ತಿ ಮೀರಿ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ ನಮ್ಮ ಪಕ್ಷ ತಾಲೂಕಲ್ಲಿ ಸದೃಢವಾಗಿದೆ ವೈಟ್ ಮಾಡಿದ್ದೆ ದಯವಿಟ್ಟು ವೈಟ್ ಮಾಡಿ ಎಲ್ರಿಗೂ ನಮಸ್ಕಾರ